ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಮನುಷ್ಯ ಎಷ್ಟು ಪ್ರಯತ್ನಶೀಲನಾಗ್ತಾನೋ ಅಷ್ಟೇ ಅವನ ಕೆಲಸದ ಬಗ್ಗೆ, ದೇವರ ಬಗ್ಗೆ ನಂಬಿಕೆಯನ್ನು ಇಡಬೇಕು ಅನ್ನೋದಕ್ಕೆ ಒಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ತಂದೆ ಊರ ಹೊರಗೆ ಬಂದು ವಿಶಾಲ ಪ್ರದೇಶದಲ್ಲಿ ಒಂದು ದೊಡ್ಡ ಮನೆಯನ್ನು ಕಟ್ಟಿಸಿದರು. ಮನೆಯ ಸುತ್ತಮುತ್ತ ಸಾಕಷ್ಟು ಸ್ಥಳವಿತ್ತು. ಅಲ್ಲಿ ಒಂದು ಸುಂದರವಾದ ತೋಟ ಮಾಡಬೇಕು ಅಂತ ಎಲ್ಲರ ಆಸೆ. ಒಂದು ಒಳ್ಳೆಯ ಮುಹೂರ್ತದಲ್ಲಿ ಮನೆಗೆ ಕಾಲಿಟ್ಟಿದ್ದು ಆಯಿತು. ಮನೆಯ ಅಲಂಕಾರ ವಸ್ತುಗಳನ್ನು ಅವುಗಳ ಸ್ಥಳದಲ್ಲಿ ಜೋಡಿಸೋದ್ರಲ್ಲಿ ಸ್ವಲ್ಪ ಸಮಯ ಕಳೀತು. ನಂತರ ಎಲ್ಲರ ಗಮನ ಮನೆಯ ಸುತ್ತಲೂ ಇರುವ ಬಯಲು ಪ್ರದೇಶದ ಕಡೆಗೆ ಬಂತು. ತಂದೆ ತಾಯಿ ಮಕ್ಕಳುಗಳೆಲ್ಲ ಕುಳಿತು ತೋಟದ ಒಂದು ನಕ್ಷೆ ತಯಾರು ಮಾಡಿದ್ರು. ಆಳುಗಳನ್ನು ಕರೆಸಿ ನೆಲವನ್ನು ಸಿದ್ಧ ಮಾಡಿಸೋದು ಸರಿ ಅಂತ ತಾಯಿ ಹೇಳಿದ್ದಕ್ಕೆ ಮಕ್ಕಳು, ಬೇಡಮ್ಮ, ನಮ್ಮ ತೋಟವನ್ನು ನಾವೇ ಮಾಡೋಣ, ಇಡೀ ಸ್ಥಳವನ್ನು ಹಂಚಿಕೊಂಡು ಬಿಡೋಣ, ಆಗ ಯಾರಿಗೂ ಭಾರವಾಗೋದಿಲ್ಲ, ನಮ್ಮ ನಮ್ಮ ಸ್ಥಳಗಳನ್ನು ನಾವೇ ಸ್ವಚ್ಛಗೊಳಿಸೋಣ, ಹೇಗಿದ್ದರೂ ಅವಸರವೇನಿಲ್ಲವಲ್ಲ ಅಂದರು. ಎಲ್ಲರೂ ಒಪ್ಪಿದ್ದೂ ಆಯಿತು. ಪ್ರದೇಶವನ್ನು ಎಲ್ಲರಲ್ಲೂ ಅವರವರ ವಯಸ್ಸಿಗೆ ಯೋಗ್ಯತೆಗೆ ತಕ್ಕ ಹಾಗೆ ಹಂಚಿದ್ದೂ ಆಯಿತು. ಉತ್ಸಾಹದಿಂದ ಕೆಲಸ ಆರಂಭ ಆಯಿತು. ಎಂಟು ವರ್ಷದ ಹುಡುಗನಿಗೆ ಮನೆಯ ಹಿಂಭಾಗದ ಎಡಗಡೆಯ ಮೂಲೆಯ ಸ್ಥಳ ಸಿಕ್ತು. ಅವನು ಬುಟ್ಟಿ, ಸಲಿಕೆ, ಗುದ್ದಲಿಗಳನ್ನು ಹಿಡಿದು ನಡೆದ. ಎರಡು ಮೂರು ದಿನಗಳಲ್ಲಿ ಬೆಳೆದಿದ್ದ ಕಸ, ಹುಲ್ಲು ಕಡ್ಡಿಗಳನ್ನು ಕಿತ್ತು ತೆಗೆದ. ನೆಲವನ್ನು ಹದ ಮಾಡಬೇಕಲ್ವಾ, ಗುದ್ದಲಿಯಿಂದ ನೆಲವನ್ನು ಅಗಿಲಿಕ್ಕಾರಂಭಿಸಿದ. ಮೊದಲೇ ನೀರು ಹಾಕಿದ್ದರಿಂದ ಅಗಿಯೋದು ಕಷ್ಟವಾಗಲಿಲ್ಲ. ಮಾರನೇ ದಿನ ಮಧ್ಯದಲ್ಲಿ ಅಗಿಯುವಾಗ ಠಣ್ಣಂತ ಸಪ್ಪಳ ಬಂತು. ಮತ್ತಷ್ಟು ಅಗದರೆ ಕಾಣ್ತು ಒಂದು ದೊಡ್ಡ ಕಲ್ಲು. ಬಾಲಕ ನಿಧಾನವಾಗಿ ಕಲ್ಲಿನ ಸುತ್ತಮುತ್ತಲಿನ ಅಗದು ಮಣ್ಣನ್ನು ಸಡಿಲ ಮಾಡ್ದ. ಅದನ್ನೆಲ್ಲ ತೆಗೆದು ಹಾಕದ. ಎರಡೂ ಕೈಯಿಂದ ಕಲ್ಲನ್ನು ಎಳಿಲಿಕ್ಕೆ ನೋಡ್ದ. ಹ್ಞೂ, ಅದು ಅಲುಗಾಡಲೇ ಇಲ್ಲ. ಕಲ್ಲಿನ ಕೆಳಗೆ ಹಾರೆಯನ್ನು ಮೀಟಿ ಮೇಲೆ ಎತ್ತಲಿಕ್ಕೆ ನೋಡ್ದ. ಕಲ್ಲು ಸ್ವಲ್ಪ ಮಿಸುಕಾಡ್ತೆ ವಿನಃ ಮೇಲೆ ಏಳಲಿಲ್ಲ. ಮತ್ತಷ್ಟು ಮಣ್ಣು ತೆಗೆದ, ತಳ್ಳಿದ, ಎಳೆದ, ಎತ್ತಲಿಕ್ಕೆ ಪ್ರಯತ್ನಿಸಿದ. ಹ್ಞೂ, ಏನಾದರೂ ಆ ಕಲ್ಲು ಇವನ ಶಕ್ತಿಯನ್ನು ಪರೀಕ್ಷಿಸುತ್ತಾ ಇತ್ತು ವಿನಃ ಮೇಲೆ ಬರಲಿಲ್ಲ.
ಕಲ್ಲಿನ ಕೆಳಗೆ ಸ್ವಲ್ಪ ಅಗೆದು ಪಕ್ಕದಲ್ಲೊಂದು ಸಣ್ಣ ಕಲ್ಲಿಟ್ಟು ಅದರ ಮೇಲೆ ಹಾರೆಯನ್ನ ಮೀಟಿ ಶಕ್ತಿಯನ್ನೆಲ್ಲ ಹಾಕಿ ಒತ್ತದ. ಓಹೋ, ಕಲ್ಲು ಮೇಲೆ ಬರ್ತದೆ ಅಂತ ಉಸಿರು ಬಿಗಿಡಿದು ಹಾರೆಯನ್ನು ಇನ್ನಷ್ಟು ಕೆಳಗೆ ಒತ್ತದ. ಇನ್ನು ಸ್ವಲ್ಪ ಸ್ವಲ್ಪ ತಳ್ಳಿದ್ರೆ ಬಂದೇ ಬಿಡ್ತದೆ ಅನ್ನುವಾಗ ಹಾರೆ ಸಣ್ಣ ಕಲ್ಲಿನಿಂದ ಸಿಡಿದು ಹಾರಿ ಇವನ ಕಾಲಿನ ಮೇಲೆ ಬಿದ್ದು ಗಾಯ ಆಯಿತು. ಗಾಯವಾಯ್ತಲ್ಲ ಅನ್ನೋದಕ್ಕಿಂತ ಹೆಚ್ಚು ತನ್ನ ಅಸಹಾಯಕತೆಯ ಬಗ್ಗೆ ದುಃಖ ಬಂದು ಆ ಹುಡುಗ ಅಳತೊಡಗ್ದ. ಅಲ್ಲಿ ಮನೆಯ ಹೊರಾಂಗಣದಲ್ಲಿ ಕುಳಿತು ಇದನ್ನೆಲ್ಲ ಗಮನಿಸ್ತಿದ್ದಂಥ ತಂದೆ ಅವನ ಬಳಿ ಬಂದು ನಿಂತು ಇವನ ಭುಜದ ಮೇಲೆ ಕೈ ಹಾಕಿ, ಮಗು, ನಿನ್ನ ಎಲ್ಲ ಶಕ್ತಿಯನ್ನು ಹಾಕಿದ್ದರೆ ಕಲ್ಲು ಬಂದೇ ಬಿಟ್ಟಿತ್ತು ಅಂದರು. ಇಲ್ಲಪ್ಪ, ನನ್ನ ಎಲ್ಲ ಶಕ್ತಿಯನ್ನು ಹಾಕಿದೆ, ಆದರೆ ಆಗಲೇ ಇಲ್ಲ. ಹುಡುಗ ಬಿಕ್ಕದ. ಇಲ್ಲ ಮಗು, ನಿನಗಿರುವ ಎಲ್ಲ ಶಕ್ತಿಯನ್ನು ನೀನು ಹಾಕಲಿಲ್ಲ, ಯಾಕಂದರೆ ನೀನು ನನ್ನನ್ನು ಕರೀಲೇ ಇಲ್ಲ, ಅದು ನಿನ್ನ ಶಕ್ತಿಯೇ ಅಲ್ವೇ ಅಂತ ಹೇಳಿ ಬಾಗಿ ಕಲ್ಲಿನ ಕೆಳಗೆ ಕೈ ಹಾಕಿ ಎತ್ತಿ ಕಲ್ಲನ್ನು ಒಗೆದೇ ಬಿಟ್ರು. ಆತ್ಮೀಯರೇ, ಇದೆಷ್ಟು ಸುಂದರ ಹಾಗೆ ಅರ್ಥಪೂರ್ಣ ಕತೆ ಒಮ್ಮೆ ಯೋಚಿಸಿ. ನಾವು ಕೂಡ ಹಾಗೆ ನಮ್ಮ ದೈಹಿಕ ಶಕ್ತಿ ಮಾತ್ರ ನಮ್ಮದಂತ ಭಾವಿಸ್ತೇವೆ. ದೈಹಿಕ ಶಕ್ತಿಯನ್ನು ಮೀರಿದ ಪ್ರಾರ್ಥನೆಯೊಂದಿದೆ. ನಿಷ್ಕಲ್ಮಶ ಮನಸ್ಸಿನಿಂದ ಆರ್ತವಾಗಿ ಭಗವಂತನನ್ನು ಪ್ರಾಸಿ ಪ್ರಾರ್ಥಿಸಿದ್ದೇ ಆದರೆ ಅಸಾಮಾನ್ಯ ಶಕ್ತಿ ಬರ್ತದೆ. ಅಸಾಧ್ಯವೆನಿಸಿದ್ದು ಸಾಧ್ಯವಾಗ್ತದೆ. ಪ್ರಾರ್ಥನೆಯ ಶಕ್ತಿ ಅಂತಹದ್ದು. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ನೀವು ನಮ್ಮ ಚಾನಲನ್ನು ಮೊದಲನೆಯ ಬಾರಿಗೆ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಉತ್ತಮ ಕತೆಗಳಿಗಾಗಿ. ಕೇಳಿದ್ದಕ್ಕೆ ಧನ್ಯವಾದ.